ಬಾನಜ್ಜಿ ಕಡವಲೆ ಸುರು ಮಾಡಿ ಆತೀಗ, ಬಾನಜ್ಜಿ ಕಡವಲೆ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಕಾನಲ್ಲಿ ಕಸ್ತಲೆಯೇ ಹಗಲಲ್ಲಿ ಇರುಳಾತು, ಬಾನಜ್ಜಿ ಸೇಮಗೆಯ ಒತ್ತಿ ಆತು, ಬಾನಜ್ಜಿ ಸೇಮಗೆಯ ಒತ್ತಿ ಆತು. ನೆಟ್ಟಿ ಬಿತ್ತಿನ ತನ್ನಿ ಹೇಮಾಸಿ ಮಡಿಗಿಪ್ಪ, ಅಟ್ಟಲ್ಲೋ ಜೆಂಗಲ್ಲೋ ರಾಶಿ ಇಕ್ಕು. ಸುಟ್ಟ ಮಣ್ಣಿನ ಹರಗಿ ಬಿತ್ತಿದರೆ ಹಿತ್ಲಿಲ್ಲಿ ತಟ್ಟಿಲ್ಲಿ ಹಸಿರಾಗಿ ಹುಟ್ಟಿ ಬಕ್ಕು, ತಟ್ಟಿಲ್ಲಿ ಹಸಿರಾಗಿ ಹುಟ್ಟಿ ಬಕ್ಕು. ಬಾನಜ್ಜಿ ಕಡವಲೆ ಸುರು ಮಾಡಿ ಆತೀಗ, ಬೆಂಡೆಯೋ ಹಾಗಲವೋ ಅಳಸಂಡೆ ಚೆಕ್ಕರ್ಪೆ ಬೆಂದಿಗಳ ಮಾಡಲೇ ಲಾಯ್ಕ ಇದ್ದು, ತೊಂಡೆ ಬೆಳೆಯಾಗದ್ದು ಮಳೆಗಾಲ ಸಮಯಲ್ಲಿ ಗೆಂಡೆ ಕೇನೆಗೊ ಕೊಡೆಯ ಹಿಡಿವಲಿದ್ದು, ಗೆಂಡೆ ಕೇನೆಗೋ ಕೊಡೆಯ ಹಿಡಿವಲಿದ್ದು. ಬಾನಜ್ಜಿ ಕಡವಲೆ ಸುರು ಮಾಡಿ ಆತೀಗ, ಉಪ್ಪು ಸೊಳೆ ಹಾಕೆಕ್ಕು ಮಂಡೆಗೆಲಿ ತುಂಬಿಕ್ಕಿ ತಪ್ಪದ್ದೆ ಮಾಡ್ಲಕ್ಕು ಉಂಡ್ಲಕಾಳು. ಒಪ್ಪಲ್ಲಿ ಸೊಳೆ ಸಿಗುದು ತಾಳಿನ ಮಾಡ್ಲಕ್ಕು ನಪ್ಪಳಿಸಿ ಉಣ್ಣೆಕ್ಕು ಸೊಳೆಯ ಬೋಳು, ನಪ್ಪಳಿಸಿ ಉಣ್ಣೆಕ್ಕು ಸೊಳೆಯ ಬೋಳು. ಪೇಟೆಂದ ತಾರದ್ದೆ ನೆಟ್ಟಿಗಳ ಬೆಳೆಸಿಕ್ಕು, ತೋಟಂದ ಪೂಂಬೆಗಳ ಒದಗಿ ಬಕ್ಕು. ಕಾಡು ಸಸಿಗಳ ಕೊಡಿಗೋ ತಂಬುಳಿಗೆ ಬೇಕಾದ್ದು, ಕಾಟು ಮಾವಿನ ಹಣ್ಣು ಗೊಜ್ಜಿಗಕ್ಕು, ಕಾಟು ಮಾವಿನ ಹಣ್ಣು ಗೊಜ್ಜಿಗಕ್ಕು. ಬಾನಜ್ಜಿ ಕಡವಲೆ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು.